Hello friends, welcome to YouTube channel. ನಾನಿವತ್ತು ಹೊಸ ರೀತಿಯಲ್ಲಿ ಇಡ್ಲಿ ಮಾಡೋದನ್ನು ತೋರಿಸ್ತಿದ್ದೇನೆ. ಇದು ಇನ್ಸ್ಟೆಂಟಾಗಿ ಆಗುತ್ತೆ, ದಿಢೀರನ್ನೇ ಮಾಡ್ಬೋದು. ಮತ್ತು ಇಡ್ಲಿ ಸ್ಟ್ಯಾಂಡ್ ಬೇಕಾಗಿಲ್ಲ, ಹೊಸ ರೀತಿಯಲ್ಲಿ ಮಾಡ್ಬೋದು. ಇದಕ್ಕೆ ನಾನು ಅಕ್ಕಿ ತಗೊಳ್ಳಿದ್ದೇನೆ. ಒಂದು ಸಣ್ಣ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಅಕ್ಕಿ ತಗೊಳ್ಳಿದ್ದೇನೆ. ಅದನ್ನು ನಾಲ್ಕು ಗಂಟೆ ನೆನೆಸಿಟ್ಟಿದ್ದೇನೆ. ನೆನೆಸಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿದ್ದೇನೆ. ನೋಡಿ, ಈ ರೀತಿ ರುಬ್ಬಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ತಿದ್ದೇನೆ. ಈಗ ಚೆನ್ನಾಗಿರುತ್ತೆ, ಇನ್ಸ್ಟಂಟಾಗಿ ಮಾಡ್ಬೋದು, ಬೇಗನೆ ಮಾಡ್ಬೋದು ಇದನ್ನು. ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ನಾನು ಮೊಸರನ್ನು ತಗೊಂಡಿದ್ದೇನೆ. ಮತ್ತು ಕಾಲು ಕಪ್ಪಿನಷ್ಟು ಸೂಜಿ ತಗೊಂಡಿದ್ದೇನೆ, ರವೆ ತಗೊಂಡಿದ್ದೇನೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಇದನ್ನು. ನೋಡಿ, ಇದು ಇಡ್ಲಿ ಹಿಟ್ಟಿನ ಹದ ಈ ರೀತಿ ಇರಬೇಕು. ಇಷ್ಟು ಅದಕ್ಕೆ ಬಂದರೆ ಸಾಕಾಗುತ್ತೆ. ಈಗ ನಾನು ಇಲ್ಲೊಂದು ಪಾತ್ರೆ ತಗೊಂಡಿದ್ದೇನೆ. ಇದರೊಳಗೆ ಸ್ವಲ್ಪ ನೀರು ಹಾಕ್ತಿದ್ದೇನೆ. ನೀವು ಸಹ ಈ ಥರದ್ದೇ ಒಂದು ಪಾತ್ರೆಯನ್ನು ತಗೊಳ್ಳಿ. ಅದರ ಮೇಲೆ ಒಂದು ಬಟ್ಟೆಯನ್ನು, ಕಾಟನ್ ಬಟ್ಟೆಯನ್ನು ಕಟ್ಟಿ ಟೈಟಾಗಿ ಕಟ್ಟಬೇಕು, ಲೂಸ್ ಆಗಬಾರ್ದು. ದಾರ ತಗೊಂಡು ನಾನೀಗ ಚೆನ್ನಾಗಿ ಕಟ್ತಿದ್ದೇನೆ ಇದನ್ನು. ಈ ರೀತಿ ನೀವು ಸಹ ಕಟ್ಟಿ. ಈ ರೀತಿ ಮಾಡೋದ್ರಿಂದ ಇಡ್ಲಿ ಸ್ಟ್ಯಾಂಡ್ ನಮಗೇನು ಬೇಕಾಗಲ್ಲ. ಮತ್ತು ತಟ್ಟೆ ಇಡ್ಲಿ ಥರ ದೊಡ್ಡ ದೊಡ್ಡದಾಗಿ ಮಾಡ್ಬೋದು. ಇಲ್ಲಾಂದರೆ ಬೇರೆ ತಟ್ಟೆ ಇಡ್ಲಿ ಅದು ಸ್ಟ್ಯಾಂಡೆಲ್ಲ ಬೇಕಾಗುತ್ತೆ. ಇದಕ್ಕೇನು ತಟ್ಟೆ ಇಡ್ಲಿ ಅದು ಸ್ಟ್ಯಾಂಡ್ ಬೇಕಾಗಿಲ್ಲ. ಈ ರೀತಿ ಟೈಟಾಗಿ ಕಟ್ಟಬೇಕು. ನೋಡಿ, ಈಗ ನಾನು ಟೈಟಾಗಿ ಕಟ್ಟಿದ್ದೇನೆ ಈ ರೀತಿ. ಈಗ ಇದನ್ನು ಒಲೆ ಮೇಲೆ ಇಡಬೇಕು. ಈ ನಾವು ಮಾಡಿಟ್ಟಂಥ ಹಿಟ್ಟಿಗೆ ನಾನು ಈಗ ಒಂದು ಸ್ಪೂನಿನಷ್ಟು ಇನೋ ಪೌಡರ್ ಹಾಕ್ತಾ ಇದ್ದೇನೆ. ಇದು ಬೇಗ ಉದುಗಿ ಬರುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ತೇನೆ. ಈ ಇನೋ ಪೌಡರ್ ಹಾಕೋದ್ರಿಂದ ಸ್ಮೂತ್ ಆಗುತ್ತೆ ಬ್ಯಾಟರ್, ಇಡ್ಲಿ ಸಹ ಸ್ಮೂತಾಗಿ ಬರುತ್ತೆ. ಈಗ ನೀರು ಕುದೀತಾ ಇದೆ. ನಾನು ಇದಕ್ಕೆ ಮಾಡಿಟ್ಟಂಥ ಇಡ್ಲಿಯ ಹಿಟ್ಟನ್ನು ಹಾಕ್ತಿದ್ದೇನೆ. ನಾನೀಗ ಈ ರೀತಿಯ ತಟ್ಟೆ ತಗೊಂಡು ಅದರ ಮೇಲೆ ಮುಚ್ಚುತ್ತಾ ಇದ್ದೇನೆ. ಈಗ ಒಂದು ಐದರಿಂದ ಏಳು ನಿಮಿಷ ಇದನ್ನು ಬೇಯಿಸಿ. ಈಗ ಇಡ್ಲಿ ರೆಡಿಯಾಗಿದೆ, ಸ್ಮೂತಾಗಿ ಬಂದಿದೆ. ನೋಡಿ ನೋಡಿ ಸ್ಮೂತ್ ಸ್ಮೂತಾದ ಇಡ್ಲಿ ಬಂದಿದೆ.